ಅಲ್ಲ, ನೆನ್ ಮಣಿಮಲ್ಲಾಸುರ ದೊರೆಗಳು ನಿನ್ನೆ ದಿವಸ ನಿನ್ನೆಯ ದಿವಸ ಅಷ್ಟದಿಕ್ಪಾಲಕರನ್ನ ಸೋಲಿಸಿ ಅಲ್ಲಿರುವ ಹೆಂಗಳೆಯರನ್ನೆಲ್ಲ ಸೆರೆ ಹಿಡಿದು ಮಣಿದುರ್ಗದ ಸೆರೆಮನೆಗೆ ಸೇರಿಸಬೇಕೆಂದು ಸಿಪಾಯಿಗಳಿಗೆ ಆಜ್ಞೆ ಮಾಡಿದ್ದರು. ಆ ಸಿಪಾಯಿಗಳಲ್ಲಿ ನಾನು ಒಬ್ಬ ಬಹದ್ದೂರ್ ಸಿಪಾಯಿ. ನಾನು ಕಟ್ಟುಕದಾರಿಯಾಗಿದ್ದರೂ ಹೆಂಗೆಳೆಯರನ್ನು ಮುಂದಿಟ್ಟುಕೊಂಡು ಹೋಗುವಾಗ ನಾ ಅಂದರೆ ಈ ಬಹದ್ದೂರು ಸ್ವಲ್ಪ ಹಿಂದೆ ನಿಧಾನವಾಗಿ ಹೋಗುತ್ತಿದ್ದೆ. ಅಲ್ಲ, ನಮಗೆ ಸಿಪಾಯಿಗಳಂತ ಬಿರುದನ್ನು ಕೊಟ್ಟು ಕೈಗೆ ಒಂದೊಂದು ಖಡ್ಗನೂ ಕೊಟ್ಟಿದ್ದಾರೆ. ಈ ಖಡ್ಗಗಳು ಶತ್ರುಗಳು ತಲೆ ಕಡಿಯೋದಿರ್ಲಿ, ಕುರಿ ಕೋಳಿ ತಲೆನೂ ಕಡಿಯಕ್ ಬಾರ್ದಂತ ಖಡ್ಗಗಳು. ಅದಿರ್ಲಿ, ನಾನು ನಿಧಾನವಾಗಿ ಹೋಗುವುದನ್ನು ಅದರಲ್ಲಿ ಒಂದು ಹೆಂಗಸು ನನ್ನನ್ನು ಗಮನಿಸಿ ಕಣ್ಣೀರಿಡುತ್ತಾ ಕೈ ಮುಗಿದು ಕಣ್ ಸನ್ನೆ ಬಾಯಿ ಸನ್ನೆ ಮಾಡಿ ಹತ್ತಿರ ಕರೆದಂಗಾಯ್ತು. ನಾನು ಹೇಗೆ ಆಗಲಿ ಅಂತ ಅವಳನ್ನು ಕೈ ಸನ್ನೆ ಮಾಡಿ ಹತ್ತಿರ ಕರೆದೆ. ಅದಾದ ಮೇಲೆ ಉಳಿದ ಸಿಪಾಯಿಗಳು ಆಗಲೇ ಸಾಯಂಕಾಲ ಆಗಿದ್ದರಿಂದ ಉಳಿದ ಸಿಪಾಯಿಗಳು ನಮ್ಮನ್ನು ನೋಡಿಕೊಳ್ಳದೆ ಮುಂದೆ ಮುಂದೆ ಹೋದರು. ನಾನು ನಿಧಾನವಾಗಿ ಅವಳ ಹಿಂದೆ ಹಿಂದೆಯೇ ಹೋದೆ. ಅಲ್ಲಿಗೆ ಸಾಯಂಕಾಲವಾಗಿದ್ದರಿಂದ ಈ ಆಲದ ಮರದ ಬುಡದಲ್ಲಿ ಇಬ್ಬರು ಬೀಡಿ ಬಿಟ್ಟೆವು. ಬೆಳಗಿನ ಜಾವ ಎದ್ದು ಅವಳು ಊರೊಳಗೆ ಹೋಗಿ ಬರ್ತಂದಳು, ಇಷ್ಟೊತ್ತಾದರೂ ಬರಲಿಲ್ಲ. ಎಲ್ಲೋದ್ಲು? ಏ ನನಗೇನಾದ್ರು ಸುಳ್ಳು ಗಿಳ್ಳು ಹೋಗಿದ್ದಾಳ? ಏ ಇಲ್ಲ, ಆಗಿರಕ್ಕಿಲ್ಲ, ಯಾಕಂದ್ರೆ ಒಂದೇ ಹತ್ರ ಮಲಗಿದ್ವಿ, ಎಲ್ಲ ಶಾಸ್ತ್ರನೂ ಮುಗಿಸಿದ್ವಿ. ಹಂಗಂದ್ಮೇಲೆ ಬರ್ಬೇಕಾಗಿತ್ತು, ಇಷ್ಟೊತ್ತಿಗೆ ಎಲ್ಲೋಗಿದ್ದಳು? ಬಂದೇ ಬಿಟ್ಲು. ಈ ಹೆಣ್ಣೆಂದರೆ ಬಲೆ ಹೆಣ್ಣು.
ಬಹದ್ದೂರ್, ಮೈಕ್ ಮೈಕ್. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ.
ತನು ತಂದನು ತನು ತನು ತಂದನು ತನು ತನು ತಂದನು ತನು ತನು ತಂದನು ತನು ನಾನಯ್ಯ ಬೊಮ್ಮೆ ನಾನಯ್ಯ. ಬಹದ್ದೂರ್, ಏಕೆ ಏಕೆ ಬಹದ್ದೂರ್ ನಾನು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ನಿನಗೆ ಅನುಮಾನವಾಯಿತು ಅಲ್ಲವೇ ಬಹದ್ದೂರ್?
ಹ್ಮ್ ಅನುಮಾನವೇನಿಲ್ಲ ಅದ್ದೂರಿ. ಯಾಕಂದ್ರೆ ನಾವು ಯಾರ್ದು ಮರ್ದೋಡದಲ್ಲಿ ಜಟ್ಟಿಯಾಗಿ ಮಲಗಿದ್ವಲ್ಲ, ನೀನು ಮರ್ತೋಗಿದ್ಯಾ ಅಂತ ತಿಳ್ಕೊಂಡಿದ್ದೆ ನಾನು.
ಹಾ, ಆಹಾ ಆಹಾ ರಾಜ, ಅದು ಮರೆಯುವಂತಹ ವಿಷಯವೇ ಬಹದ್ದೂರ್.
ಸತ್ಯ ಮರ್ತಿಲ್ವಲ್ಲ. ಆ ಬಲೆ ಹೆಣ್ಣು.
ಅಂದು ರಾತ್ರಿ ನಾನು ನಿನಗೆ ಹೇಳಿದ್ದು ಜ್ಞಾಪಕವಿಲ್ಲ ಅಂತ ಕಾಣುತ್ತದೆ. ನಿನಗೂ ಯಾರೂ ಇಲ್ಲ, ನನಗೂ ಯಾರೂ ಇಲ್ಲ ಅಂದ ಮೇಲೆ ನೀನೇ ಹೆಂಡತಿ, ನಾನೇ ಗಂಡ. ಅಯ್ಯಯ್ಯಯ್ಯಯ್ಯೋ, ಅಲ್ಲಲ್ಲಲ್ಲಲ್ಲ, ನೀನೇ ಗಂಡ ನಾನೇ ಹೆಂಡತಿ ಅಂತ ಹೇಳಿದ್ದು ನಿನಗೆ ಜ್ಞಾಪಕವಿಲ್ಲವೇ ಬಹದ್ದೂರ್?
ಅನುಮಾನವೇನಿಲ್ಲ ಅದ್ದೂರಿ. ಯಾಕಂದ್ರೆ ನಾವಿಬ್ರು ಜೊತೆಯಾಗಿ ಮಲಗಿದ್ದೀವಿ.
ಹಾ,
ಎಲ್ಲ ಶಾಸ್ತ್ರವನ್ನು ಮುಗಿಸಿದ್ಮೇಲೆ ಅದು ಅನುಮಾನವೇ. ಅದು ಸರಿ, ಎಲ್ಲಿಗೆ ಹೋಗೋಣ?
ಎಲ್ಲಿಗೆ ಹೋಗುವೆಯೋ ಹೋಗು. ಹೇಗೋ ನೀನು ಮೂಲೋಕದಾರಿ ನೋಡಿಕೊಂಡಿದ್ದೆ ಅಂದ ಮೇಲೆ, ಹಾಗಾದ್ರೆ ನಡಿ ಮೂಲೋಕದತ್ತ ಹೋಗೋಣ.
ನಡಿ, ಹಾಗಾದರೆ ಭೂಲೋಕಕ್ಕೆ ಹೋಗೋಣ.
ಅಂದ ಹಾಗೆ ಒಂದು ವಿಚಾರ, ಹೇಗೋ ನೀನು ಸಿಪಾಯಿ ಅಂದ ಮೇಲೆ ನಿನಗೆ ಅರಮನೆಗೆ ತಡೆಯುವುದು ಯಾರಿಂದಲೂ ಸಾಧ್ಯವಿಲ್ಲ. ಹಾಗೆಯೇ ನನ್ನನ್ನು ಕೂಡ ಅರಮನೆಗೆ ರಾಣಿಯವರ ಅಂತಃಪುರದಲ್ಲಿ ಕೆಲಸಕ್ಕೆ ನೇಮಿಸಿಬಿಡು. ಅಂದ ಹಾಗೆ ನಾವಿಬ್ಬರು ಕೂಡಿ ಸಂತೋಷವಾಗಿರಬಹುದಲ್ಲ, ಅಲ್ಲವೇ ಬಹದ್ದೂರ್?
ಏ
ಅಂದಾಗೆ ಇನ್ನೊಂದು ವಿಚಾರ, ನನ್ನನ್ನು ಯಾರಾದ್ರೂ ಬಂದು ಇವರು ಯಾರು ಅಂತ ಕೇಳಿದರೆ ಸುರಕನ್ಯೆ ಅಂತ ಮಾತ್ರ ಹೇಳಬೇಡ, ಯಾಕಂದ್ರೆ ತೊಂದರೆಯಾಗುತ್ತದೆ. ನೀನು ಗೂಢಚಾರಿಣಿ, ನಾನು ಗೂಢಚಾರ ಅಂತ ಹೇಳಬೇಕು, ಆಯ್ತೆ ಬಹದ್ದೂರ್?
ಎಷ್ಟೇ ಆಗಲಿ ನೀನು ದೇವಕನ್ಯಲ್ಲವೇ? ರಾಣಿಯವರ ಮಾತಿಗೆ ಪ್ರತಿ ಹೇಳದಂತೆ ನಡೆದುಕೊಳ್ಳಬೇಕು, ತಿಳಿಯಿತೆ?
ಹಾಗೆ ಆಗಲಿಯಪ್ಪ, ನಾನು ಹೇಳಿದಂತೆ ನೀನು ಪ್ರತಿ ಹೇಳದೆ ನಡೆದುಕೊಂಡರೆ ನೀನು ಹೇಳಿದಂತೆ ನಾನು ಕೇಳುತ್ತೇನೆ. ನಾ ಹೇಳಿದಂತೆ ನೀನೇದ್ರು ಕೇಳಿದರೆ ಸೀದಾ ನನ್ನ ತವರು ಮನೆಗೆ ಕರೆದುಕೊಂಡು ಹೋಗಿ ನಮ್ಮ ತವರು ಮನೆಯಲ್ಲಿರೋರೆಲ್ಲರನ್ನೂ ನಿನ್ನ ಪರಿಚಯ ಮಾಡುತ್ತೇನೆ, ಆಯ್ತೆ ಬಹದ್ದೂರ್? ಅಂದ ಹಾಗೆ ಇನ್ನೊಂದು ವಿಚಾರ, ಇನ್ನೊಂದು ವಿಚಾರ ಹೇಳಲೇ?
ಹಾ, ಏನು ಹೇಳು ಹೇಳು
ಏನು ಹೇಳಲೇ? ಹೇಳಲೇ?
ಹೇಳು.
ನಾನು ಸುರಕನ್ಯೆ ಅಂತ ಮಾತ್ರ ಎಲ್ಲಿಯೂ ಹೇಳಬೇಡ, ತುಂಬಾ ತೊಂದರೆಯಾಗುತ್ತದೆ. ಅಂದ ಹಾಗೆ ನಾನು ಗೂಢಚಾರಿಣಿ, ನನ್ನ ಹೆಂಡತಿ ಗೂಢಾಚಾರಿಣಿ ಅಂತ ಹೇಳಬೇಕು. ಹಾಗೆ ಭೂಲೋಕದಲ್ಲಿ ಹಾಗೇ ನಡೆದುಕೊಳ್ಳಬೇಕು, ಆಯ್ತೆ ಬಹದ್ದೂರ್?
ಆಯ್ತು ನನ್ನ ಅದ್ದೂರಿ ರಾಣಿ, ಬಲಜಾಣಿ.
ಅಯ್ಯೋ ನನ್ನ ರಾಜ ರವಿ ತೇಜ. ಅಂದ ಹಾಗೆ ಆ
ಅಲ್ಲವೇ ಅದ್ದೂರಿ, ಈಗ ಸಿಪಾಯಿಗಳು ಬಂದ್ರೆ ಏನ್ ಮಾಡೋದು? ನಾನು ಹಿಡ್ಕೊಂಡಾಗ ಸೂಲಿ ಕೇಸ್ಬಿಡ್ತಾರೆ, ನನಗೆ ತುಂಬಾ ಭಯವಾಗ್ತಿದೆಯಲ್ಲ.
ಅಯ್ಯಯ್ಯಯ್ಯಯ್ಯಯ್ಯೋ, ಯಾವ ಗಂಡಸಪ್ಪ ನೀನು?
ಸಿಪಾಯಿ
ಏ ಹೋಗ್ಲಿ ಬಿಡು, ನೀನು ಸಿಪಾಯಿನೋ ಪಾಪಾಯಿನೋ ಯಾರಿಗ್ ಗೊತ್ತಾಗಬೇಕು? ಅಂದಾಗೆ ನೀನು ಮಾತ್ರ ಹೆದರ್ಕೊಳ್ಳಬೇಡ, ಇದಕ್ಕೆ ನಾನಿದ್ದೇನೆ. ನಾನು ಹೇಳಿದ ಹಾಗೆ ನಡೆದುಕೊಳ್ತೀನಿ ಅಂತ ನನಗೆ ಭಾಷೆ ಕೊಡಬಾರ್ದೇನು?
ಆಯ್ತು, ಈಗ ಪಡೆದುಕೋ ಭಾಷೆಯನ್ನು.
ಆಹಾಹಾ
ಈ ಬಹದ್ದೂರನಾದ ನಾನು ಅದ್ದೂರಿ ಎಂಬ ನನ್ನ ಹೆಂಡತಿಯ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ.
ಹಾ ಆಹಾಹಾಹಾ ಬಹದ್ದೂರ ನನ್ನ ಗಂಡ.
ಆಹಾ, ಹಸನಾದ ಎಣ್ಣೆ, ಗಜನಿಂಬೆ ಎಣ್ಣೆ, ಬಾ ನನ್ನ ಕಣ್ಣೆ, ಸವಿ ಮಾತಿನ ಎಣ್ಣೆ.
ಆಹಾ ಅಯ್ಯಯ್ಯಯ್ಯ ನನ್ನ ಗಂಡ ಪುಡ ಚೆಂಡ.
Hello hello hello. ಇದೇ ನೋಟ ಇದೇ ಆಟ, ಇದೇ ನೋಟ ಇದೇ ಆಟ, ಕಂಡಂದೆ ಚೆಲುವೆ ನಾ ಸೋತೆ, ಕಂಡಂದೆ ಚೆಲುವೆ ನಾ ಸೋತೆ. ಅಂದು ನಿನ್ನ ಅಂದ ಕಂಡು ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು. ಅಂದು ನಿನ್ನ ಅಂದ ಕಂಡು ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು.
ಆಟ ಕಂಡಂತೆ ಗೆಳೆಯನ ಸೋತೆ, ಕಂಡಂತೆ ಗೆಳೆಯನ ಸೋತೆ, ಮುದ್ದು ಮುದ್ದು.
ಹಲೋ.
ಇದೇ ನೋಟ ಇದೇ ಆಟ, ಇದೇ ನೋಟ ಇದೇ ಆಟ, ಕಂಡಂದೆ ಚೆಲುವೆ ನಾ ಸೋತೆ, ಕಂಡಂದೆ ಚೆಲುವೆ ನಾ ಸೋತೆ. ಅಂದು ನಿನ್ನ ಮಾತು ಕೇಳಿ ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು. ಅಂದು ನಿನ್ನ ಅಂದ ಕಂಡು ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು.
ಇದೇ ನೋಟ ಇದೇ ಆಟ, ಇದೇ ನೋಟ ಇದೇ ಆಟ, ಕಂಡಂತೆ ಚೆಲುವನ ಸೋತೆ, ಕಂಡಂತೆ ಚೆಲುವನ ಸೋತೆ. ಅಂದು ನಿನ್ನ ಮಾತು ಕೇಳಿ ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು. ಅಂದು ನಿನ್ನ ಮಾತು ಕೇಳಿ ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು.
ಇದೇ ನೋಟ ಇದೇ ಆಟ, ಇದೇ ನೋಟ ಇದೇ ಆಟ, ಕಂಡಂದೆ ಚೆಲುವೆ ನಾ ಸೋತೆ, ಕಂಡಂದೆ ಚೆಲುವೆ ನಾ ಸೋತೆ.
ನಿನ್ನ ಕೆನ್ನೆ ಹೂವಂತೆ, ನಿನ್ನ ಮೈಯ ಒನ್ನಂತೆ, ನಿನ್ನ ರೂಪ ಕಣ್ಣಲ್ಲೇ ಮನೆ ಮಾಡಿದೆ.
ಆ ನಿನ್ನ ಮೈಯನ್ನಂತೆ, ನಿನ್ನ ಪ್ರೀತಿಯುವಂತೆ, ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ.
ಆ ನಿನ್ನ ಕೆನ್ನೆ ಹೂವಂತೆ, ನಿನ್ನ ಮೈಯ ಒನ್ನಂತೆ, ನಿನ್ನ ರೂಪ ಕಣ್ಣಲ್ಲೇ ಮನೆ ಮಾಡಿದೆ.
ಆ ನಿನ್ನ ಮಾತ ಮತ್ತಂತೆ, ನಿನ್ನ ಪ್ರೀತಿ ಜೇನಂತೆ, ನಿನ್ನ ಸೇರಿ ಬಾಳಿಂದು ಸೊಗಸಾಗಿದೆ.
ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತೆಕ್ಕೆಯಲ್ಲಿ ನಾನು ಬಿದ್ದೆ. ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತೆಕ್ಕೆಯಲ್ಲಿ ನಾನು ಬಿದ್ದೆ.
ಇದೇ ನೋಟ, ಇದೇ ಆಟ, ಕಂಡಂತೆ ಚೆಲುವನ ಸೋತೆ, ಕಂಡಂತೆ ಚೆಲುವನ ಸೋತೆ.
ಇದೇ ನೋಟ ನೋಡಿ ನೋಡಿ ಹೀಗೆ ನನ್ನ ಕೊಲಬೇಡವೇ, ಚಿನ್ನ ಎಂದು ದೂರ ಹೀಗೆ ನಿಲ್ಲಬೇಡವೇ. ನೋಡಿ ನೋಡಿ ಹೀಗೆ ನನ್ನ ಕೊಲಬೇಡವೇ, ಚಿನ್ನ ಹೀಗೆ ದೂರ ಎಂದು ನಿಲ್ಲಬೇಡವೇ.
ಇದೇ ನೋಟ, ಇದೇ ಆಟ, ಕಣ್ಣು ಚೆಲುವನ.
ಇದೇ ನೋಟ ಇದೇ ಆಟ, ಕಂಡಂತೆ ಚೆಲುವೆ ನಾ ಸೋತೆ, ಕಂಡಂತೆ ಚೆಲುವೆ ನಾ ಸೋತೆ. ನಿನ್ನ ನಾನು ಬಿಟ್ಟೇನೆ, ಬಿಟ್ಟು ಹೋಗಿ ಕೆಟ್ಟೇನೆ, ನನ್ನ ಪ್ರಾಣ ನೀನಾದೆ ಬಾಮೋಹಿನಿ.
ಆ ಸಾಕು ಇನ್ನು ಬೇರೇನು ಬೇಡಲಾರೆ ನಿನ್ನನ್ನು, ನಿನ್ನ ಮಾತು ನನಗಾತು ಸಂಜೀವಿನಿ.
ಆ ನಿನ್ನ ನಾನು ಬಿಟ್ಟೇನೆ, ಬಿಟ್ಟು ಹೋಗಿ ಕೆಟ್ಟೇನೆ, ನನ್ನ ಪ್ರಾಣ ನೀನಾದೆ ಮನಮೋಹಿನಿ.
ಆ ಸಾಕು ಇನ್ನು ಬೇರೇನು ಬೇಡಲಾರೆ ನಿನ್ನನ್ನು, ನಿನ್ನ ಮಾತು ನನಗಾತು ಸಂಜೀವಿನಿ.
ಆ ನೂರು ಜನ್ಮ ಬಂದರೂನು ಕನ್ಯಾಮಣಿ, ಅಂದು ಇಂದು ಮುಂದೆ ಎಂದು ನೀನೇ ರಾಣಿ.
ಆ
ನೂರು ಜನ್ಮ ಬಂದರೇನೆ ಕನ್ಯಾಮಣಿ, ಅಂದು ಇಂದು ಮುಂದೆ ಎಂದು ನೀನೇ ರಾಣಿ.
ಇದೇ ನೋಟ, ಇದೇ ಆಟ, ಕಂಡಂತೆ ಚೆಲುವನ ಸೋತೆ, ಕಂಡಂತೆ ಚೆಲುವನ ಸೋತೆ.
ಅಂದು ನಿನ್ನ ಮಾತು ಕೇಳಿ ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು.
ಆ ಆ, ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು. ಲಲಾ ಲಾಲ ಲಲಾ ಲಾಲ ಲಲಾ ಲಾಲ ಲಲಾ ಲಾಲ ಲಲಾ ಲಾಲ
ಇದೇ ನೋಟ ಇದೇ ಆಟ, ಇದೇ ನೋಟ ಇದೇ ಆಟ, ಕಂಡಂದೆ ಚೆಲುವೆ ನಾ ಸೋತೆ, ಕಂಡಂದೆ ಚೆಲುವೆ ನಾ ಸೋತೆ.
ಕಂಡಂತೆ ಚೆಲುವ.